Siddaramaiah, D K Shivakumar ಎರಡು ಭಾಗ ಆಗಿ ಇವತ್ತು ಆಚರಣೆ. DK Shivakumar ಅವರು ಕಾಯಿಲೆ ಬಿದ್ದು ಸೊರಗಿ ಡ್ರಿಪ್ ಹಾಕ್ಸ್ಕೊಂಡು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರ್ಯಾರು ಡೆಲ್ಲಿಗೆ ಹೋಗಿದಾರೋ ಅವ್ರಿಗೆಲ್ಲ ಆವಾಜ್ ಹಾಕಿ, ಯಾಕೆ ಡೆಲ್ಲಿಗೆ ಹೋಗಿದ್ಯಾ, ನಿನ್ನ ಕ್ಯಾಬಿನೆಟ್ ಇಂದ ತೆಗಿತೀನಿ, ಕಾಂಗ್ರೆಸ್ ಸರ್ಕಾರ ಹೋಳು, ಜನರ ಪಾಲಿಗೆ ಗೋಳು, ರೈತರಿಗೆ ಹೂಳು.
ನನ್ನ ಬೆಂಬಲಕ್ಕೆ ನಿಲ್ಲದೇ ಇದ್ರೆ ಕ್ಷೇತ್ರಕ್ಕೆ ಅನುದಾನ ಬಿಡುಗಡೆ ಸ್ಥಗಿತ, ಹಾಗೆ ಸಚಿವ ಸಂಪುಟದಿಂದ ಕಿತ್ತೆಸಿತೀನಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕರು ಸಚಿವರಿಗೆ ಧಮಕಿ ಹಾಕ್ತಿದ್ದಾರೆ ಅಂತ ಪ್ರತಿಪಕ್ಷ ನಾಯಕ R Ashok ಗಂಭೀರ ಆರೋಪ ಮಾಡಿದ್ದಾರೆ. ನಾಯಕತ್ವ ಬದಲಾವಣೆ ವಿಷಯ ಬಂದ್ರೆ ಎಲ್ಲರೂ ನನ್ನ ಬೆಂಬಲಕ್ಕೆ ನಿಲ್ಲಬೇಕು ಅಂತ ಹೇಳ್ತಿದ್ದಾರೆ. ಯಾರು ನನ್ನ ಪರವಾಗಿ ಇರೋದಿಲ್ವೋ ಅಂತಹ ಶಾಸಕ ಕ್ಷೇತ್ರಕ್ಕೆ ಅನುದಾನ ಬಿಡುಗಡೆ ಮಾಡೋದಿಲ್ಲ, ಹಾಗೆ ಸಚಿವರನ್ನ ಸಂಪುಟದಿಂದ ಕಿತ್ತು ಹಾಕ್ತೀನಿ ಅಂತ ಬೆದರಿಕೆ ಒಡ್ಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರೈಸಿರೋ ಹಿನ್ನೆಲೆಯಲ್ಲಿ ಪಕ್ಷದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಮಾಡಿದ ಅವರು ಮಾತಿನುದ್ದಕ್ಕೂ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಎರಡೂವರೆ ವರ್ಷದ ಕಾಂಗ್ರೆಸ್ ಸರ್ಕಾರ ಎರಡು ಹೋಳಾಗಿದೆ. ಸಿದ್ದರಾಮಯ್ಯ, DK Shivakumar ಎರಡು ಭಾಗಗಳಾಗಿ ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ಡಿಸಿಎಂ ಅವರು ಕಾಯಿಲೆ ಬಿದ್ದು ಸೊರಗಿ ಡ್ರಿಪ್ಸ್ ಹಾಕಿಸ್ಕೊಳ್ತಿದ್ದಾರೆ. ಸಿದ್ದರಾಮಯ್ಯನವರು ದೆಹಲಿಗೆ ಹೋದವರಿಗೆ ಯಾಕೆ ಹೋಗಿದ್ಯಾ, ನಿನ್ನ ಕ್ಯಾಬಿನೆಟ್ನಿಂದ ಕಿತ್ ಹಾಕ್ತೀನಿ ಅಂತ ಆವಾಜ್ ಹಾಕ್ತಿದ್ದಾರೆ. ಕಾಂಗ್ರೆಸ್ ಹೋಳು, ಜನರಿಗೆ ಗೋಳು, ರೈತರಿಗೆ ಹೂಳು ಅಂತ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಸಿಎಂ ಆಗ್ಬೇಕು ಅಂತ ಹೇಳಿದ ಶಾಸಕರೇ ಸಿದ್ದರಾಮಯ್ಯ ಬೇಡ ಅಂತ ಮಲ್ಲಿಕಾರ್ಜುನ ಖರ್ಗೆ ಭೇಟಿ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆದ್ರೂ ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ ಅಂತಿದ್ದಾರೆ. ಖರ್ಗೆ ಮನೆಗೆ ವಾಂತಿ ಮಾಡೋದಕ್ಕೆ ಹೋಗಿದ್ರಾ? ಬೆಂಗಳೂರಿನಲ್ಲೇ ವಾಂತಿ ಮಾಡ್ಬೋದಾಗಿತ್ತಲ್ವಾ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಒಟ್ನಲ್ಲಿ ಎರಡೂವರೆ ವರ್ಷ ಪೂರೈಸಿರೋ ಕಾಂಗ್ರೆಸ್ ಸರ್ಕಾರದ ಮೇಲೆ ಒಂದಷ್ಟು ವಾಗ್ದಾಳಿಗಳನ್ನ ಮಾಡ್ತಾ ಬಣ ರಾಜಕೀಯದ ಬಗ್ಗೆ, ಸಿಎಂ ಕುರ್ಚಿ ಕಿತ್ತಾಟದ ಬಗ್ಗೆ ಕೂಡ ಮಾತನಾಡ್ತಾ ಟೀಕೆಗಳನ್ನ ಮಾಡಿದ್ದಾರೆ R Ashok.
Siddaramaiah, D K Shivakumar ಎರಡು ಭಾಗ ಆಗಿ ಇವತ್ತು ಆಚರಣೆ. ಅವರ ಸಂಭ್ರಮದ ಆಚರಣೆ ಏನಿದೆ ಅಂತಂದರೆ, DK Shivakumar ಅವರು ಕಾಯಿಲೆ ಬಿದ್ದು ಸೊರಗಿ ಡ್ರಿಪ್ ಹಾಕ್ಸ್ಕೊಂಡು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾರ್ಯಾರು ಡೆಲ್ಲಿಗೆ ಹೋಗಿದಾರೋ ಅವ್ರಿಗೆಲ್ಲ ಆವಾಜ್ ಹಾಕಿ, ಯಾಕೆ ಡೆಲ್ಲಿಗೆ ಹೋಗಿದ್ಯಾ, ನಿನ್ನ ಕ್ಯಾಬಿನೆಟ್ಟಿಂದ ತೆಗಿತೀನಿ, ನಿನ್ನ ಎಮ್ ಎಲ್ ಎಗೆ ಫಂಡ್ ಕೊಡಲ್ಲ ಅಂತೇಳಿ ಧಮಕಿ ಹಾಕಿರುವಂಥದ್ದು ಕೂಡ ಮಾಧ್ಯಮದಲ್ಲಿ ಬರ್ತಾ ಇದೆ. ಒಂದು ಕಡೆ DK Shivakumar ಎಲ್ಲರಿಗೂ ಡೆಲ್ಲಿಗೆ ಹೋಗಿ ಅಂತಾರೆ, ಇನ್ನೊಂದು ಕಡೆ ಸಿದ್ದರಾಮಯ್ಯ ಡೆಲ್ಲಿಗೆ ಯಾಕೆ ಹೋದೆ ಅಂತ ಕೇಳ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಾರ್ಟಿಯ ಎರಡು ವರ್ಷದ ಹೋಳು, ಜನರ ಪಾಲಿಗೆ ಗೋಳು. ಕಾಂಗ್ರೆಸ್ ಸರ್ಕಾರ ಹೋಳು, ಜನರ ಪಾಲಿಗೆ ಗೋಳು,
ರೈತರಿಗೆ ಹೂಳು.
ರೈತರಿಗೆ ಹೂಳು.
ಹೂಳು.
ಆತ್ಮಹತ್ಯೆ ಮಾಡ್ಕೊಂಡು ಹೂಳು ಅಂತ ಪರಿಸ್ಥಿತಿ ಅವರ ಕುಟುಂಬಕ್ಕೆ ತಂದಿದ್ದಾರೆ. ಅದ್ರ ಶಾಪನೂ ಕೂಡ ಕಾಂಗ್ರೆಸ್ಗೆ ಸಿಗ್ತೈತೆ.
ಎರಡು ವರ್ಷದ ಎರಡೂವರೆ ಫಸ್ಟ್ ಟೈಮ್ ನಾನು ಏಳು ಬಾರಿ ಎಮ್ ಎಲ್ ಎ ಆಗಿದ್ದೀನಿ, ಸರ್ಕಾರ ನಡೆಸ್ತೀನಿ. ಒಂದು ವರ್ಷ ಎರಡು ವರ್ಷ ನೋಡಿದ್ದೀನಿ, ಇದು ವರೆ ವರ್ಷ ನೋಡಿರೋದು ಫಸ್ಟ್ ಟೈಮ್. ಹಾಂ, ವರೆ ವರ್ಷ ಪೂರ್ತಿ ವರಿ ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ ವರಿ ವರ್ಷ ಇದು. ವರಿ ಮಾಡ್ಕೊಂಡಿದ್ದಾರೆ. ಏನು worry? W
W R R Y.
ಹಾಂ W R R Y O R W O R R Y worry ವರ್ಷ ಅವ್ರಿಗೆ. ಹೊರೆ ಅಲ್ಲ, ವರಿ ವರ್ಷ. ರಾಜ್ಯದ ಜನರ ಪಾಲಿಗೆ ಹೊರೆ, ಬೆಲೆ ಏರಿಕೆಯ ಹೊರೆ,
ಕೈಗಾರಿಕೆ,
ಜನರಿಗೆ ಬರೆ. ಯಾವ ಜಿ ಎಸ್ ಟಿಯನ್ನು ರಾ ದೇಶದ ನರೇಂದ್ರ ಮೋದಿ ಕಡಿಮೆ ಮಾಡಿ ತುಪ್ಪ ತಿನ್ರಪ್ಪ ನೀವು, ಸ್ವಲ್ಪ ಆರೋಗ್ಯ ಬರಲಿ ನಿಮಗೆ ಅಂತೇಳಿ ತುಪ್ಪದ ಮೇಲೆ ಜಿ ಎಸ್ ಟಿನ ಕಡಿಮೆ ಕಡಿಮೆ ಮಾಡಿದ್ರೆ ಈ ಕಾಂಗ್ರೆಸ್ ಅವರು ಆ ತುಪ್ಪದ ಬೆಲೆನೂ ಜಾಸ್ತಿ ಮಾಡಿಬಿಟ್ರು. ಅಂದರೆ ಬಡವರು ತುಪ್ಪ ತಿನ್ನಲಿ ಅಂತ ನರೇಂದ್ರ ಮೋದಿ ಯೋಚನೆ ಮಾಡಿದ್ರೆ ಈ ಕಾಂಗ್ರೆಸ್ಸು ಆ ತುಪ್ಪಕ್ಕೂ ಕಲ್ಲಾಕ್ಬಿಟ್ರು. ಅಷ್ಟು ಪಾಪಿ ಸರ್ಕಾರ ಇದು. ಇಪ್ಪತ್ತೈದು ವಸ್ತುಗಳ ಬೆಲೆಗಳನ್ನು ಜಾಸ್ತಿ ಮಾಡಿದ್ದಾರೆ. ವಿದ್ಯುತ್ ದರ, ಹಾಲಿನ ದರ, ನೋಂದಣಿ, ಪೆಟ್ರೋಲು, ಡೀಸೆಲ್ಲು ಏನೇನಿದೆಯೋ
ಅಬಕಾರಿ.
ಅಬಕಾರಿ ಎಣ್ಣೆ ದರಗಳನ್ನು ಏರಿಕೆ ಜಾಸ್ತಿ ಮಾಡಿದ್ದಾರೆ. ಎರಡು ವರ್ಷದ ನಿಮ್ಮ ಸಾಧನೆ ಏನು ಅಂತ ಹೇಳಿದ್ರೆ, ನಮ್ಮ ರಾಜ್ಯ ನಮ್ಮ ರಾಜ್ಯದಲ್ಲಿ ಸರ್ಕಾರ ಬಂದು ಎಪ್ಪತ್ತು ವರ್ಷದ ಮೇಲಾಗಿದೆ. ಇದುವರೆಗೂ ಇಷ್ಟು ಒಂದೇ ಬಾರಿ ಒಂದೇ ವರ್ಷದಲ್ಲಿ ಇಷ್ಟು ಬೆಲೆ ಏರಿಕೆ ಮಾಡಿದಂಥ ಪಾಪಿ ಸರ್ಕಾರ ಯಾವುದೂ ಇಲ್ಲ ಕರ್ನಾಟಕದಲ್ಲಿ. ನಂಬರ್ ಒನ್ ಪಾಪಿ ಸರ್ಕಾರ ಕಾಂಗ್ರೆಸ್ ಅವರು. ಯಾರು ಮಾಡಿರಲಿಲ್ಲ. ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಇವತ್ತಿನವರೆಗೂ ಸಿದ್ದರಾಮಯ್ಯನವರೆಗೂ ಅತಿ ಹೆಚ್ಚು ಸಾಲ ಮಾಡಿರುವ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ Siddaramaiah. That is greatness of ಎರಡೂವರೆ ವರ್ಷ. ಇವರು ಎರಡು ವರ್ಷದ ಎರಡು ಲಕ್ಷ ಕೋಟಿಗೂ ಹೆಚ್ಚು ಸಾಲ ಯಾರು ಮಾಡಿಲ್ಲ. ಯಡಿಯೂರಪ್ಪ ಮಾಡಿಲ್ಲ, ಬೊಮ್ಮಾಯಿ ಮಾಡಿಲ್ಲ, ಎಸ್ ಎಂ ಕೃಷ್ಣ ಅವರು ಮಾಡಿಲ್ಲ. ಚಾಂಪಿಯನ್ ಅಂತೆ, ಯಾವ ಊರಿಗೆ ಚಾಂಪಿಯನ್ ಅಂತ ನನಗೆ ಗೊತ್ತಿಲ್ಲ.
ಯಾವ ಊರಿಗೆ ಚಾಂಪಿಯನ್ ಅಂತ ಗೊತ್ತಿಲ್ಲ ನನಗೆ. ಬಡ್ಜೆಟಲ್ಲಿ ನಾನು ಚಾಂಪಿಯನ್ ಅಂತೆ. ಇಷ್ಟು ಸಾಲ ಮಾಡಿದ ಮೇಲೂ ನೀನು ಚಾಂಪಿಯನ್ ಅಂತ ಹೇಳ್ಕೊಂಡ್ರೆ ಆ ಚಾಂಪಿಯನ್ ಪದಕ್ಕೆ ಅವಮಾನ.
ಬೆಲೆ ಏರಿಕೆಯಲ್ಲಿ ಚಾಂಪಿಯನ್,
ಬೆಲೆ ಏರಿಕೆಗೆ ಚಾಂಪಿಯನ್, ಅಕ್ರಮ ಮಾಡೋದ್ರಲ್ಲಿ ಚಾಂಪಿಯನ್, ಹಗರಣ ಮಾಡೋದ್ರಲ್ಲಿ ಚಾಂಪಿಯನ್, ಸಾಲ ಮಾಡೋದ್ರಲ್ಲಿ ಚಾಂಪಿಯನ್, ಗುಂಟಿಗಳ ಗುಂಡಿಗಳು ಹಾಂ ಗುಂಡಿ ತೆಗೆಯೋದ್ರಲ್ಲಿ, ಯಾಕಂದರೆ ಅವರು ಗುಂಡಿಯಿಂದ ಬಂದಿರೋರು, ರೈತರನ್ನ
ಸಾಲ ಮಾಡೋದ್ರಲ್ಲಿ, ಸಾಯಿಸೋದ್ರಲ್ಲಿ,
ಸಾಯಿಸೋದ್ರಲ್ಲಿ ಚಾಂಪಿಯನ್, ಕಾಂಟ್ರಾಕ್ಟರ್ ಆತ್ಮಹತ್ಯೆಯಲ್ಲಿ ಚಾಂಪಿಯನ್, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಂಚೋದ್ರಲ್ಲಿ ಚಾಂಪಿಯನ್. ಈ ಥರ ಎರಡೂವರೆ ವರ್ಷದಲ್ಲಿ ನೀವು ಚಾಂಪಿಯನ್ ಆಗಿದ್ದೀರ. ಅಕ್ರಮ. ಮತ್ತು ಇನ್ನೊಂದು ಚಾಂಪಿಯನನ್ನು ಮರ್ತುಬಿಟ್ಟಿದ್ದೆ ನಾನು. ಡೆಲ್ಲಿಗೆ ಹೈಯೆಸ್ಟ್ ದುಡ್ಡು ಕಳಿಸಿರೋದ್ರಲ್ಲೂ ಇವರೇ ಚಾಂಪಿಯನ್. ಎಲ್ಲ ಕಾಂಗ್ರೆಸ್ಸಿನ ದೇಶದಲ್ಲಿ ನಡೆಯೋ ಎಲ್ಲ ಚುನಾವಣೆಗೂ ದುಡ್ಡು ಕಳಿಸೋದ್ರಲ್ಲೂ ಇವ್ರದೇ ಚಾಂಪಿಯನ್.
ಕೇರಳ ಕೇರಳಕ್ಕೆ
ಹಾಂ, ಕೇರಳಗೆ ವಯನಾಡು ಹಾಂ ಪರಿಹಾರದಲ್ಲೂ ಇವರೇ ಚಾಂಪಿಯನ್. ಕರ್ನಾಟಕಕ್ಕೆ ಪರಿಹಾರ ಇಲ್ಲ.
ಕೇರಳ.
ಕರ್ನಾಟಕದಲ್ಲಿ ಹುಲಿ ಕ ಸಾಯಿಸ್ತರೂ ಇಲ್ಲ, ಆನೆ ಸಾಯಿಸ್ತರೂ ಇಲ್ಲ, ಯಾರ್ದೂ ಇಲ್ಲ. ಆದರೆ ಕೇರಳದಲ್ಲಿ ಏನಾರ ಸಾಯಿಸ್ತಾರೆ, ವಯನಾಡು ಎಲ್ಲ ಸಾಯಿಸ್ತಾರೆ, ಫಸ್ಟು ದುಡ್ಡು. ಮನೆ ಕಟ್ಟಕ್ಕೆ ದುಡ್ಡು ಕೊಟ್ಟಿದ್ದೀರ ಹತ್ತು ಕೋಟಿ, ಆನೆ ತುಳಿತಕ್ಕೆ ದುಡ್ಡು ಕೊಟ್ಟಿದ್ದೀರ. ನಿಮ್ಮನ್ನು ಯಾವ ಕಾರಣಕ್ಕೋಸ್ಕರ ಅಡ್ವರ್ಟೈಸ್ಮೆಂಟ್ ಹಾಕಿದ್ದೀರ? ಎರಡೂವರೆ ವರ್ಷದ ಸಾಧನೆ ಅಂತ ಹೇಳ್ಬಿಟ್ಟು. ಅದು ಜೋಡಿ ಜೋಡಿ ಫೋಟೋ, ಇಬ್ಬರು ಜೋಡಿ ಜೋಡಿಯಾಗಿ ಕೈ ಹಿಡ್ಕೊಳೋದು. ಒಬ್ಬರು ಆ ಹಾಸಿಗೆ ಮೇಲೆ ಮಲಗಿದ್ದಾರೆ, ಆ ಇನ್ನೊಬ್ಬರನ್ನ ಡೆಲ್ಲಿಗೆ ಹೋಗಿ ಎಮ್ ಎಲ್ ಎಗಳೆಲ್ಲ ಮುಖ್ಯಮಂತ್ರಿಯಿಂದ ಇಳಿಸೋಂಥ ಅಭಿಯಾನ ನಡೀತಾ ಇದೆ. ಯಾವ ಸಿದ್ದರಾಮಯ್ಯ ಶಾಸಕಾಂಗದ ಪಕ್ಷದ ನಾಯಕರಾಗಿ ಆಯ್ಕೆಯಾಗುವ ಸಂದರ್ಭದಲ್ಲಿ ಓಟ್ ಹಾಕಿದ್ರು, ರಾಮನಗರದ ಎಮ್ ಎಲ್ ಎಯಿಂದ, ಮಾಗಡಿಯಿಂದ ಹಿಡಿದು ದಾವಣಗೆರೆಯಿಂದ ಆ ಓಟ್ಗಳು ಹಾಕಿದ್ರಲ್ಲ, ಮಂಡ್ಯ, ಅವರೇ ಇವತ್ತು ಸಿದ್ದರಾಮಯ್ಯನ ವಿರುದ್ಧವಾದಂಥ ಇಳಿಕೆ ಇಳಿ ಇಳಿಬೇಕು ಸಿದ್ದರಾಮಯ್ಯ, ಡಿ ಕೆ ಮುಖ್ಯಮಂತ್ರಿ ಆಗಬೇಕು ಅಂತ ಕ್ಯಾಂಪೇನ್ ಮಾಡಿ. ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಮುಖ್ಯಮಂತ್ರಿಯಾಗಿ ಕೂತಿದ್ದೀರಾ? ನಿಮ್ಗೆ ಗೌರವ ಇದ್ದರೆ ರಾಜೀನಾಮೆ ಕೊಡಬೇಕು ನೀವು. ನಿಮ್ಮನ್ನು ಆಯ್ಕೆ ಮಾಡಿದಂಥ ಶಾಸಕರೇ ಇವತ್ತು ನಿಮ್ಮನ್ನು ಬೇಡ ಅಂತ ಡೆಲ್ಲಿಗೆ ಹೋಗಿ ಖರ್ಗೆನ್ ಭೇಟಿ ಮಾಡಿದ್ದಾರೆ.
ಖರ್ಗೆ ಹೇಳಿದ್ದಾರೆ, ನೀವೆಲ್ಲ ಬಂದು ಕಾಂಗ್ರೆಸ್ ಪಾರ್ಟಿಗೆ ಅವಮಾನ ಮಾಡಿಬಿಟ್ರಿ ಅಂತ ಖರ್ಗೆ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯ ಆವಾಜ್ ಆಗ್ತಾ ಇದ್ದಾರೆ, ಯಾಕೆ ಡೆಲ್ಲಿಗೆ ಹೋದ್ರಿ ಅಂತ. ಇಷ್ಟಿದ್ರೂ ಹೇಳ್ತಾ ಇದ್ದಾರೆ ಕ್ರಾಂತಿನೂ ಇಲ್ಲಂತೆ, ಭ್ರಾಂತಿನೂ ಇಲ್ಲಂತೆ. ಇದ್ಯಾವುದು ವಾಂತಿನ ಇದು? ಸಿದ್ದರಾಮಯ್ಯನ ಮನೆಗೆ ಹೋಗಿ, ಅದು ಖರ್ಗೆ ಮನೆಗೆ ಹೋಗಿದ್ದು ಏನು ವಾಂತಿ ಮಾಡಕ್ಕೆ ಹೋಗಿದ್ರ ಖರ್ಗೆ ಮನೆಗೆ? ಬೇರೆ ಜಾಗ ಇರಲಿಲ್ವ ವಾಂತಿ ಮಾಡೋಕ್ಕೆ ನಿಮಗೆ? ಇಲ್ಲೇ ವಾಂತಿ ಮಾಡ್ಬೋದಾಯ್ತಲ್ಲ, ಬೆಂಗಳೂರಲ್ಲೇ ವಾಂತಿ ಮಾಡ್ಬೋದಾಯ್ತು. ಅದಕ್ಕೆ ಡೆಲ್ಲಿಗೆ ಹೋಗಿ ಖರ್ಗೆ ಮನೆ ಮುಂದೆ ಯಾಕೆ ವಾಂತಿ ಮಾಡಕ್ಕೆ ಹೋಗಿದ್ರಿ? ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲಂತೆ. ಅದೆಲ್ಲ ಬಿ ಜೆ ಪಿಯವರು ಮಾಡಿಸ್ತಾ ಇರೋ ಪಿತೂರಿ ಅಂತೆ. ನಾವೇನು ಹೇಳಿದ್ರನಪ್ಪ ನಿಮ್ಮ ಎಮ್ ಎಲ್ ಎಗಳಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡಿ, ಮುಖ್ಯಮಂತ್ರಿನ ತೆಗೆದಾಕಿ ಅಂತ ನಾವೇನು ಹೇಳಿದ್ರ? ಅದು ನಿಮ್ಮ ಆಂತರಿಕ ವಿಚಾರ. ರಾಜ್ಯದ ಜನ ಏನು ಕೇಳ್ತಾ ಇದ್ದಾರೆ, ನಿಮ್ದು ಎರಡೂವರೆ ಅಗ್ರಿಮೆಂಟ್ ಆಗಿದೆಯೋ, ಎರಡೂವರೆ ವರ್ಷದ ಅಗ್ರಿಮೆಂಟ್ ಆಗಿದೆಯೋ ಇಲ್ಲೋ ಬೊಗಳಿ ಅಂತ ಹೇಳ್ತಾ ಇದ್ದಾರೆ. ನಾನು ನಾನೆಲ್ಲ ಕೇಳ್ತಾ ಇರೋದು ಜನ, ಬೊಗಳ್ರಪ್ಪ ನೀವು ಎರಡೂವರೆ ವರ್ಷ ಅಗ್ರಿಮೆಂಟ್ ಆಗಿದೆಯೋ ಇಲ್ಲೋ ಹೇಳ್ಬಿಟ್ರೆ ಮುಗ್ದೋಯ್ತು. ಇಲ್ಲ ಖರ್ಗೆ ಅವರು ಅಲ್ಲ, ದೊಡ್ಡ ಖರ್ಗೆ, ಮರಿ ಖರ್ಗೆ ಅಲ್ಲ, ದೊಡ್ಡ ಖರ್ಗೆ ರಾಹುಲ್ ಗಾಂಧಿಯವರು ಐದು ವರ್ಷ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಹೇಳು ಹೇಳಿಸ್ಬಿಡಿ. ಅವರು ಹೇಳ್ತಾ ಇಲ್ಲ, ಇವರು ಹೇಳ್ತಾ ಇಲ್ಲ. ಡಿ ಕೆ ಕೇಳಿದ್ರೆ ನಾಲ್ಕು ಗೋಡೆ ಮಧ್ಯೆ ಅಂತ ಹೇಳ್ತಾರೆ, ಸಿದ್ದರಾಮಯ್ಯನ ಕೋ ಕೇಳಿದ್ರೆ ನಾಲ್ಕು ಗೋಡೆ ಮಧ್ಯೆ. ಆ ನಾಲ್ಕು ಗೋಡೆ ಮಧ್ಯೆ ಏನಾಗಿದೆ ಅಂತ ನಾಲ್ಕು ಗೋಡೆ ಮಧ್ಯೆ ಇರೋ ಜನಗಳಿಗೆ ಹೇಳ್ರಪ್ಪ. ನಮಗೆ ಓಟ್ ಹಾಕ್ದ ಜನಗಳಿಗೆ ರೈಟ್ಸ್ ಇಲ್ವಾ ಕೇಳಕ್ಕೆ? ಮುಖ್ಯಮಂತ್ರಿ ಐದು ವರ್ಷ ಇರ್ತಾರ, ಎರಡೂವರೆ ವರ್ಷ ಇರ್ತಾರ, ಕೇಳೋ ಅಧಿಕಾರ ರಾಜ್ಯದ ಜನತೆಗಿದೆ. ಅವ್ರು ಕೇಳ್ತಾ ಇದ್ದಾರೆ ಹೇಳಿ ಅಂತ. ನಿಮ್ಗೆ ಯೋಗ್ಯತೆ ಇದ್ದರೆ ಹೇಳಿ. ಪೋಸ್ಟರ್ ಹಾಕೊಂಡು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಅಲ್ಲ ಸಾಧನೆ. ಈ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅನ್ನೋದಾದ್ರೂ ನೀವು ಹೇಳಿ. ಜನರ ಪಾಲಿಗೆ ಸತ್ತೋಗಿರೋವಂಥ ಸರ್ಕಾರ ಇದು. ಎರಡು ಎರಡೂವರೆ ವರ್ಷ ಆಯಿತು ಅಂತ ದೊಡ್ಡದ ಪುಂಗಿ ಊದ್ತಾ ಇದ್ದೀರಾ. ಒಂದು ಶಂಕುಸ್ಥಾಪನೆ ಮಾಡಿದ್ದೀರಾ ಎಲ್ಲಾದರೂ? ಒಂದು ಡ್ಯಾಮ್ ಕಟ್ಟಿದ್ದೀರಾ? ಒಂದು ಶಾಲೆ ಕಟ್ಟಿದ್ದೀರಾ? ಒಂದು ಕಾಲೇಜ್ ಕಟ್ಟಿದ್ದೀರಾ? ಒಂದು ಆಸ್ಪತ್ರೆ ಕಟ್ಟಿದ್ದೀರಾ? ನಾವು ಕಟ್ಟಿದ್ರೆ ಉದ್ಘಾಟನೆ ಮಾಡಿರ್ಬೋದು, ಅದು ಬಿಡಿ. ನೀವು ಯಾವ್ದು ಮಾಡಿದಿರ ಹೇಳಿ? ಮೂಡ ಹಗರಣದಲ್ಲಿ ಹದಿನಾಲ್ಕು ಸೈಟ್ ಹೊಡೆದ್ರಿ, ಬಿ ಜೆ ಪಿ ಹೋರಾಟದಲ್ಲಿ ವಾಪಸ್ ಬಂತು. ಇದಾ ನಿಮ್ಮ ಸಾಧನೆ? ದಲಿತರಿಗೆ ಸೇರಿದಂಥ ಮೂವತ್ತೊಂಬತ್ತು ಸಾವಿರ ಕೋಟಿ, ಕರೆಕ್ಟಾ? ಮೂವತ್ತೊಂಬತ್ತು ಸಾವಿರ ಕೋಟಿ ಲೂಟಿ ಹೊಡೆದ್ರಲ್ಲ, ದಲಿತರ ಹಣವನ್ನು ತೆಗೆದುಕೊಂಡು ನಿಮ್ಮ ಗ್ಯಾರಂಟಿಗೆ ಯೂಸ್ ಮಾಡಿದ್ರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಮಾನ ಮರ್ಯಾದೆ ಇದೆಯಾ?
ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣ ಲೂಟಿ ಹೊಡೆದು ಬಳ್ಳಾರಿ ಎಂ ಪಿ ಎಲೆಕ್ಷನ್ ಕಳಿಸ್ತಾರಲ್ಲ ಹೈದರಾಬಾದ್ ಮುಖಾಂತರ, ನಾಚಿಕೆ ಆಗಲ್ವಾ ನಿಮಗೆ? ಎರಡು ಸಾವಿರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಆಗಿದೆ ಎರಡೂವರೆ ವರ್ಷದಲ್ಲಿ. ಉತ್ತರ ಹೇಳಿ, ರೈತರಿಗೆ ಉತ್ತರ ಹೇಳಿ. ಎರಡು ಸಾವಿರಕ್ಕೂ ಹೆಚ್ಚು ಆತ್ಮಹತ್ಯೆ ಆಗಿದೆ ಅಲ್ಲ, ಯಾಕಾಗಿದೆ? ದೇಶದಲ್ಲೇ ಎರಡನೇ ಸ್ಥಾನ ಪಡೆದಿದ್ದೀರಾ ರೈತರ ಆತ್ಮಹತ್ಯೆಯಲ್ಲಿ. ಹೇಳ್ಬೇಕಲ್ಲ ನೀವು ರಾಜ್ಯದ ಜನತೆಗೆ, ಯಾಕೆ ರೈತರ ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ? ನೂರೈವತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟರು ಕಬ್ಬಿನ ಲಾರಿಗಳಿಗೆ. ನಿಮ್ಮ ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಅಲ್ವಾ ಇದು? ಬೀದಿಗಿಳಿದು ಹೋರಾಟ ಮಾಡಿದ್ರು ಕಬ್ಬಿಗೆ ಬೆಂಬಲ ಬೆಲೆಗೆ, ಅದನ್ನು ತೀರ್ಮಾನ ಮಾಡಿದ್ರ ಸರಿಯಾದ ಸಮಯಕ್ಕೆ? ಇನ್ನು ಹೋರಾಟ ನಡೀತಾ ಇದೆ, ಅಧಿಕಾರಿಗಳ ಆತ್ಮಹತ್ಯೆ ನಡೀತಾ ಇದೆ. ಚಂದ್ರಶೇಖರ್ ವಾಲ್ಮೀಕಿ ಹಗರಣ ಇಂದ ಹಿಡಿದು ತಹಸೀಲ್ದಾರ್ವರೆಗೂ ಭಾಳಷ್ಟು ಅಧಿಕಾರಿಗಳ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ. ಉತ್ತರ ಕೊಟ್ಟಿದ್ದೀರಾ? ಎರಡೂವರೆ ವರ್ಷ ಅಂತ ಏನಕ್ಕೆ ಸಾಧನೆ? ಏಳ್ನೂರು ಬಾಣಂತಿಯರ ಸಾವಾಯಿತು, ಸಾವಿರದ ನೂರು ನವಜಾತ ಶಿಶುಗಳು ಸತ್ತೋದ್ರು. ಮೊನ್ನೆನೂ ಕೂಡ ಹಾವೇರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡೋಕ್ಕೆ ಒಳಗಡೆ ಬಿಟ್ಟಿಲ್ಲ, ಆಪರೇಷನ್ ಥಿಯೇಟ್ರಿಗೆಲ್ಲ ಬೆಡ್ ಕೊಡದೆ ಆ ರಸ್ತೆಯಲ್ಲಿ ಆ ಕಾರಿಡಾರಲ್ಲೇ ನಿಂತ್ಕೊಂಡು ಆ ಮಗು, ಆ ತಾಯಿ ಹೆರಿಗೆ ಆಗಿ ಆ ಮಗು ಬಿದ್ದು ಸತ್ತೋಗಿದೆ. ನಾಚಿಕೆ ಆಗಲ್ವಾ ನಿಮಗೆ? ಎರಡೂವರೆ ಸಾಧನೆ ಏನಂತ ಮಾಡ್ತೀರಾ? ಒಂದು ಮಗು ಬಾಣಂತಿಗೆ ಹೆರಿಗೆ ಮಾಡೋಕ್ಕೆ ಇಷ್ಟೊಂದು I T B T ಏನೇನೋ ಯುಗ ಹೇಳ್ತೀರಲ್ಲ. ಸಿದ್ದರಾಮಯ್ಯನವರು ನುಡಿದಂತೆ ನಡೆದ ಸರ್ಕಾರ, ಎಲ್ಲ ಭರವಸೆಗಳನ್ನು ಪೂರ್ತಿಯಾಗಿ ಈಡೇರಿಸಿದ ಸರ್ಕಾರ. ಏನಪ್ಪ, ಯಾಕಪ್ಪ ಸತ್ರು ಬಾಣಂತಿ, ಒಂದು ಬೆಡ್ ಕೊಡೋಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ ಅಂತಂದರೆ ಏನು ನುಡ್ದಿದೀಯ ನೀನು? ಏನು ನುಡ್ದಿದೀಯ ನೀನು?